ಆಯ್ತವ, ಯಾಕೆ ನಿನ್ಗೆ ಹಂಗೆ ಹೊಡಿತಾ ಇದ್ರು? ಯಾರವರು?
ಸರ್ ಅವರು ಮಲ್ತಾಯಿ ಸರ್. ಅವರು ಮಲ್ತಾಯಿ.
ಹಾಂ.
ನಮ್ಮ ಅಪ್ಪಂಗೆ ಇಬ್ಬರು ಹೆಡ್ತಿದ್ದಿರು.
ಹಾಂ.
ನಮ್ಮ ತಾಯಿ ತೀರೋಗಿ ಆಲೇ 23 ವರ್ಷ ಆಗಿತ್ತು.
ಹಾಂ.
23 ವರ್ಷ ಆಗಿ ಇವ್ರನ್ನ ಮದುವೆ ಆದರು. ಸ್ವಂತ ಅಕ್ಕನ ಮಗಳನ್ನೇ ಮದುವೆ ಆದರು.
ಯಾವಾಗ?
ಆಲೇ 13 ವರ್ಷದಲ್ಲಿ ಮದುವೆ ಆದರು.
ಹಾಂ.
13 ವರ್ಷದಲ್ಲೇ ಮದುವೆ ಆಗಿದ್ದಕ್ಕೆ ಅವ್ರಿಗೊಂದು ಮಗುನೂ ಆಯಿತು.
ಹ್ಞೂ.
ಮಗು ಆಗಿ ನಮ್ಮನ್ನು ನೋಡ್ಕೋಬೇಕು, ಯಾಕೆ ನೋಡ್ಕೋಬೇಕು ನಿನ್ನ ಮಕ್ಕಳನ್ನ ಅಂತ ಬಿಟ್ಬಿಟ್ಟು ಹೊಂಟೋದ್ರು. 3 ಜನದ ಮಕ್ಕಳನ್ನ ಅವರೇ ಜಗಳ ಮಾಡಿಸಿ ನಮ್ಮ ಅಪ್ಪನ ಮೇಲೆ ಅನ್ಯಾಯ ಮಾಡಿ ಹೊಂಟೋದ್ರು ನಮ್ಮನ್ನು ಬಿಟ್ಬಿಟ್ಟು.
ಹ್ಞೂ. ಹ್ಞೂ. ಹ್ಞೂ.
ಈಗ ನಮ್ಮ ಅಪ್ಪ ಡೀಸೆಂಟ್ ಈಗ 8 ತಿಂಗಳಾಯಿತು ನಮ್ಮಪ್ಪ ತೀರೋದ್ರು.
ಹ್ಞೂ.
ತೀರೋದ್ಮೇಲೆ ನಿಮ್ಗೆ ಯಾಕೆ ಆಸ್ತಿ ಕೊಡಬೇಕು ಅಂತ ಬಂದರು.
ಹ್ಞೂ.
ನಮ್ಮಪ್ಪ ನನಗೆ ನೀನು ಸರಿಯಾಗಿ ಮದುವೆ ಮಾಡಿಲ್ಲ ಅಂದ್ಬಿಟ್ಟು ನಮ್ಮಪ್ಪ ಇದ್ದಾಗ 2 ಎಕರೆ ನಿನ್ಗೆ ಬರಿತೀನಿ ಕಣವ್ವ ಅಂತ ಹೇಳಿದರು. ನಾನು ನಿನ್ನೆ ಹೋದೆ ನೋಡ್ಕೊಂಬರಮ್ಮ ಅಂತ, ನಿನ್ಗೆ ಯಾಕೆ ಕೊಡಬೇಕು, ನೀನು ಯಾವುದೂ ಇಲ್ಲ ನಿನ್ಗೆ ಆಸ್ತಿ ಅಂದ್ಬಿಟ್ಟು ಹಿಡ್ಕೊಂಡು ಹೊಡೆದ್ರು ಸರ್.
ಹ್ಞೂ. ಯಾರು ಹೊಡೆದವ್ರು?
ಬಲ್ತಾಯಿ ಸರ್, ಭಾಗ್ಯ ಅಂತ.
ಏನು ಹೆಸರು? ಹಾಂ.
ಎಲ್ಲ ಮಾಂಗಲ್ಯ ಚೈನು ಓಲೆ ಎಲ್ಲನೂ ಕಿತ್ಕೊಂಡ್ರು ಸರ್.
ಹಾಂ. ಹಾಂ.
ಸಾಕ್ಷಿ ಬೇಕಾದ್ರೆ ಅಲ್ಲೇ ಐತೆ, ನನ್ನ ಮಾತು ಸುಳ್ಳು ಹೇಳಿದ್ರು ಸಾಕ್ಷಿ ಐತೆ.
ಹಾಂ. ನೀವು ಎಷ್ಟು ಜನ ಮಕ್ಕಳು?
ನಾವು ಒಂದು ಬಲ್ತಾಯಿಗೆ ಒಬ್ಳು ಮಗಳವಳೆ, ಹಿರಿಯರ್ತಿಗೆ 3 ಜನ ಮಕ್ಕಳು.
ಮೂರು ಜನ.
3 ಜನ ಸರ್. ಒಬ್ಬ ತೀರೋಗೋನೆ, ಇನ್ನಿಬ್ಬರು ಇದ್ದೀವಿ.
ಹಾಂ. ಹೆಣ್ಮಕ್ಳಾ?
ಹೆಣ್ಮಕ್ಳಲ್ಲಿ ಒಬ್ಬ ಗಂಡು, ನಾನೊಬ್ಳು ಸರ್.
ಹಾಂ. ಹಾಂ. ಹಾಂ.
ಅವನಿಗೂ ಹೊಡ್ದು ಬೆಂಗ್ಳೂರು ಕಳಿಸ್ಬಿಟ್ಟವ್ರೆ ಸರ್.
ಹ್ಞೂ. ಹ್ಞೂ.
ಅವ್ರಿಗೂ ಹೊಡ್ದು ಬೇಕಾದಷ್ಟು ಎದುರಿಸಿ ಮಾಡಿ ಹುಡ್ಗ ಎದ್ರುಕೊಂಡ್ ಬೆಂಗ್ಳೂರ್ಗೆ ಹೊಂಟೋದೆ.
ಹ್ಞೂ.
ಫೋನ್ ಮಾಡಿದ್ರು ಫೋನ್ ಎತ್ತುತ್ತಿಲ್ಲ, ಏನೂ ಮಾಡ್ತಾಯಿಲ್ಲ ಸರ್. ಇಷ್ಟು ಮಾಡೋರೆ ನೆನ್ನೆ ಹೋಗಿದ್ದಕ್ಕೆ.
ಹ್ಞೂ. ನಿನ್ನೆ ಊರಿಗೆ ಹೋಗಿದ್ರಾ?
ನೆನ್ನೆ ಊರಿಗೆ ಹೋಗಿದ್ದೆ ಸರ್.
ಎಷ್ಟೊತ್ತಲ್ಲಿ?
ಮೊನ್ನೆನೇ ಹೋಗಿದ್ದೆ ಸರ್.
ಹಾಂ.
ಮೊನ್ನೆ ಹೋಗಿ ನೋಡ್ಕೊಂಬರೋದ ಅಂತ ಹೋದ. ನಮ್ಮ ಅಜ್ಜಿ ಅಲ್ಲೇ ಅವರೇ ಸ್ವಂತ ಇನ್ನೊಬ್ರು ನಮ್ಮಪ್ಪ ಅಕ್ಕನ ಮಗಳನ್ನೇ ಮದುವೆ ಆಗಿದ್ದು, ಅವ್ರ ಮನೆಗೆ ಹೋಗಿದ್ದೆ ಸರ್.
ಹಾಂ. ಹಾಂ.
ಅವರು ನೀವು ಹೋಗಿ ನೋಡ್ಕೊಂಬರೋಗಿ ಒಲೆ ಎಲ್ಲ ಉಳಿಸಿದಾರಂತೆ ಅಂತ ಅಂದರು. ಹೋಗಿ ನೋಡ್ಕೊಂಬರ್ತಾಯಿದ್ದೆ. ನಮ್ಮಪ್ಪ ನನಗೆ ಕೊಟ್ಟಿದ್ರಲ್ಲ, ಯಾಕೆ ಉಳಿಸ್ತಾ ಇದ್ದೀರಾ ಅಂತ ಅಂದೆ.
ಹಾಂ.
ನಿಮ್ಮಪ್ಪ ಇದ್ದಾಗೆ ನೀನು ಮಾಡ್ಕೊಳ್ಳುವೆ, ನೀನು ಯಾಕೆ ಕೊಡಬೇಕು, ನಿನಗೆ ಯಾವ ಅಧಿಕಾರನೂ ಇದ್ದವು ನಿನಗೆ, ಯಾವ ಅಧಿಕಾರನೂ ಇಲ್ಲ ಅಂದ್ಬಿಟ್ಟು ಹಿಂಗೆ ಹೊಡೆದ್ರು ಸರ್.
ಹಾಂ. ಹಾಂ.
ನಮ್ಮ ದೊಡ್ಡಪ್ಪನ ಮಗ, ನಮ್ಮ ದೊಡ್ಡವ್ವ ಸಾಕ್ಷಿ ಇವರೇ ಸರ್.
ಹಾಂ.
ನಮ್ಮ ಮನೆ ಹಾಳಾಗಕ್ಕೆ, ನಮ್ಮ ಅಪ್ಪನ ಮನೆ ಹಾಳಾಗಕ್ಕೆ ಇವರೇ ಸಾಕ್ಷಿ ಸರ್.
ಹಾಂ. ಹಾಂ.
ನಿಮ್ಗೆ ಎಷ್ಟು ಎಕರೆ ಜಮೀನು ಬಿಟ್ರಿ ನಿಮ್ಮಪ್ಪ?
ನಮ್ಮಪ್ಪ 2 ಎಕರೆ ಜಮೀನು ಬಿಟ್ಟಿದ್ರು, ಅವ್ರ ಹೆಸ್ರಲ್ಲಿ ಇದ್ದಿದ್ದು 2.5 ಎಕರೆ, 2 ಎಕರೆ ಜಮೀನು ನನಗೆ ಬಿಟ್ಟಿದ್ರು ಸರ್ ಅವರು.
ಹಾಂ.
2 ಎಕರೆ ನನಗೆ ಬಿಟ್ಟಿದ್ರು.
ಈಗ ನಿಮ್ಮಪ್ಪ ತೀರೋಗಿದ್ದಾರಾ?
ನಮ್ಮಪ್ಪ 8 ತಿಂಗಳದು ಆಯಿತು ಸರ್ ತೀರೋಗಿ.
ಈ ನಿಮ್ಮ ತಾಯಿ ಸತ್ತೋದ್ಮೇಲೆ ನಿಮ್ಮ ಮಲ್ತಾಯಿನ ಮದುವೆ ಆದ್ರಲ್ಲ, ಅವ್ರು ಚೆನ್ನಾಗಿ ನೋಡ್ಕೋತಾ ಇದ್ರ ನಿಮ್ಮನ್ನ?
ಒಂಚೂರು ಎಲ್ಲ ನನ್ನ ತಮ್ಮಂಗೆ ಪರಕೆ ತಗೊಂಡು ಹೊಡಿಯೋದು ಎಲ್ಲ ಹಂಗೆ ಮಾಡೋರೆ ಸರ್ ಅವರು.
ಹ್ಞೂ. ಹ್ಞೂ. ಮದುವೆ ಯಾರು ಮಾಡಿದ್ದು ನಿಮಗೆ?
ಯಾರು ನಮಗೆ ನಾವು ಯಾರೂ ಮಾಡಿಲ್ಲ ಸರ್.
ಹಾಂ.
ನಾವು ಸ್ವಂತ ಅತ್ತೆ ಮಗಳನ್ನೇ ಮದುವೆ ಆಗಿರೋದು ನಾವು.
ಹಾಂ.
ನಮ್ಮಪ್ಪ ನೀನು ಸರಿಯಾಗಿ ಮದುವೆ ಮಾಡಿಲ್ಲ, ನೀನು ನೋಡೋಕ್ಕಾಗಲಿಲ್ಲ ಅಂದ್ಬಿಟ್ಟು ನಮ್ಮಪ್ಪ 2 ಎಕರೆ ನನಗೆ ಬಿಟ್ಟಿದ್ರು ಸರ್ ಅವರು.
ಹ್ಞೂ. ನಿನ್ನೆ ಹಿಂಗೆ ಹೊಡೆದ್ರು?
ನೆನ್ನೆ ಹಿಂಗೆ ಹೊಡೆದವ್ರೆ ಸರ್.
ಹಾಂ. ಹಾಂ.
ಸಾಕ್ಷಿ ಸಮೇತ ಬಂದಿದ್ದೀವಿ.
ಕಂಪ್ಲೇಂಟ್ ಕೊಟ್ರಾ?
ಕಂಪ್ಲೇಂಟ್ ತಗೊಂಡಿಲ್ಲ ಸರ್ ಅವರು.
ಹಾಂ.
ಅವರು ನೀನು ಹೋಗಿ ಸ್ನಾನ ಮಾಡ್ಕೊಂಬರೋಗು, ಹೋಗಿ ಆಸ್ಪತ್ರೆಗೆ ತೋರ್ಸೋಗು ಅಂತ ಕಳಿಸ್ಬಿಟ್ರು ಸರ್.
ಹಾಂ.
ಅವ್ರು ಕಂಪ್ಲೇಂಟ್ ತಗೊಳ್ಳಿಲ್ಲ ಅವರು.
ಆಮೇಲೆ ಹೋಗಿ ಕೊಡಲಿಲ್ವಾ ತಿರ್ಗಾ?
ಇಲ್ಲ ಸರ್, ನಾವು ಹೋಗಲಿಲ್ಲ.
ಹಾಂ. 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 ಏನಾಗಬೇಕು ಅಂತೀರಿ ಈಗ?
ನಮಗೆ ಇದು ಬೇಕು ಸರ್, ನ್ಯಾಯ ಬೇಕು ನಮಗೆ, ನ್ಯಾಯ ದೊರಕಿಸ್ಕೊಡಿ, ನ್ಯಾಯ ದೊರಕಿಸ್ಕೊಡಿ ಸರ್.
ಹಾಂ.